ಇದೆಲ್ಲ ಬಂದು ಕಾಶಿ ಯಾತ್ರೆ ಅಂಬ್ರೆಲಾ, ಮಿರರ್ ಬರುತ್ತೆ, ಬೀಸಣಿಗೆ ಬರುತ್ತೆ, ಅದ್ರ ಜೊತೆಗೆ ಒಂದು ಬ್ಯಾಗ್ ಬರುತ್ತೆ.
Side bag.
ಪೇಟ, ಮದ್ವೆ ಹೆಣ್ಣಿಗೆ ಮಡ್ಲಕ್ಕಿ ಬ್ಯಾಗ್, ಮುಸುಕು, ಹೆಣ್ಣು ಹಾಲ್ದಾರ ಕವರ್, ಹಾಲೆಲ್ಲ ಸಿಡಿಬಾರದು, ಸೀರೆ ಗಲೀಜಾಗಬಾರ್ದು ಅನ್ನೋದಕ್ಕೆ ಈ ರೀತಿ ಕವರ್ ಬರುತ್ತೆ.
Yes ma'am, just ma'am silk sarees. ಈ ತರ ಅಂತರ್ಪಟ.
ಇದು ಅಂತರಪಟ.
ಇದು ಸಪ್ತಪದಿ ಮ್ಯಾಮ್, ಪಾರಿಜಾತ ಫ್ಲವರ್ಸ್ ಬರುತ್ತೆ ಮ್ಯಾಮ್.
ತುಂಬಾ ಕಲರ್ಸ್ ಇದೆ, ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಹೊಸ್ಲಿಗೆ.
ಎಸ್, ಇದು ಶುಭ ಲಾಭ.
Okay, 3 piece. So back side decorative ಆಗಿ ಯೂಸ್ ಮಾಡ್ಕೋಬಹುದು.
just ಎಸ್, ರಂಗೋಲಿ ಬೇಡ ಅಂತ ಅನ್ಕೊಂಡವ್ರಿಗೆ ಈ ತರ ತುಂಬಾ ಚೆನ್ನಾಗಿರುತ್ತೆ, ಮಾಡ್ಕೊಬೋದು.
ಚೆನ್ನಾಗಿ ಕಾಣಿಸುತ್ತೆ. ಇದು ರಂಗೋಲಿ ಮ್ಯಾಟ್ಸ್. ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ ನೋಡಿ.
ಇದು ಪೂಕಲಂ ಡಿಸೈನ್ ಅಂತ ಫೆಸ್ಟಿವಲ್ ಲುಕ್ ಬರುತ್ತೆ, ಮಾಡ್ಕೊಬೋದು.
ಹೌದು, ಓಕೆ. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಮಲ್ಲೇಶ್ವರಂನಲ್ಲಿ ಬರೋ Pavitra Cut Piece Centre ಅವ್ರದ್ದು ಬ್ಯೂಟಿಫುಲ್ ವೆಡ್ಡಿಂಗ್ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ವೆಡ್ಡಿಂಗ್ ಐಟಮ್ಸ್ಗಳು ಅಷ್ಟೇ ಅಲ್ಲದೆ ಕಸ್ಟಮೈಸ್ಡ್ ರಿಟರ್ನ್ ಗಿಫ್ಟ್ blouse pieces ಕೂಡ ಸಿಕ್ಕತ್ತೆ. ಕಾಶಿ ಯಾತ್ರೆ ಸೆಟ್ಸ್ ಆಗಿರ್ಬೋದು, ಡೆಕೊರೇಶನ್ ಐಟಂಸ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಫ್ಲವರ್ಸ್ಗಳಾಗಿರ್ಬೋದು, ರಂಗೋಲಿ ಮ್ಯಾಟ್ಸ್ ಆಗಿರ್ಬೋದು, ಇನ್ನು ತುಂಬ ವೆರೈಟೀಸು ಇವ್ರ ಹತ್ರ ಅವೈಲೇಬಲ್ ಇರುತ್ತೆ. ಆ್ಯಂಡ್ ದೇವರಿಗೆ ಉಡ್ಸೋದಕ್ಕೆ ವೆರೈಟಿ ಆಫ್ ಬ್ಲೌಸ್ ಪೀಸಸ್ ಕೂಡ ಸಿಕ್ಕತ್ತೆ ಆ್ಯಂಡ್ ಬೊಟಿಕ್ ಕ್ಲಾತ್ಸ್ ಕೂಡ ಸಿಕ್ಕತ್ತೆ ಫ್ರೆಂಡ್ಸ್. ಲಾಸ್ಟ್ ವಿಡಿಯೋದಲ್ಲಿ ಕೂಡ ಇವರ ಶಾಪ್ದು ನಾನು ಬ್ಲೌಸ್ ಪೀಸ್ಗಳನ್ನ ತೋರಿಸಿದ್ದೆ. ಸೊ ಇವತ್ತು ನಾನು ವೆಡ್ಡಿಂಗ್ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಆ್ಯಂಡ್ ರಿಟರ್ನ್ ಗಿಫ್ಟ್ ಬ್ಲೌಸ್ ಪೀಸಸ್ಗಳೆಲ್ಲ ನಿಮಗೆ ವಿತ್ ಟ್ರೇನಲ್ಲಿ ಬೇಕಾ ಅಥವಾ ಪೌಟ್ಲಿ ಬ್ಯಾಗ್ಸ್ ಜೊತೆ ಬೇಕಾ ಅಥವಾ ಬೇರೆ ಯಾವುದೇ ರೀತಿ ನಿಮ್ಮ ಬಜೆಟಿಗೆ ತಕ್ಕಂತೆ ನಿಮಗೆ ಯಾವುದೇ ರೀತಿ ಬೇಕು ಅಂದ್ರೂ ಕೂಡ ಅದೇ ರೀತಿ ಇವರು ಕಸ್ಟಮೈಸ್ ಆಗಿ ಮಾಡಿಕೊಡ್ತಾರೆ. ಒಂದೊಂದು ವೆರೈಟೀಸು ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ. ಆ್ಯಂಡ್ ಇವ್ರ ಹತ್ರ ಹೋಲ್ಸೇಲ್ ರಿಟೇಲ್ ಎರಡು ಆಪ್ಷನ್ಸ್ ಇರುತ್ತೆ ಫ್ರೆಂಡ್ಸ್. ಕೊರಿಯರ್ಗೆ ಮಿನಿಮಮ್ 1000 ರುಪೀಸ್ ಬಿಲ್ ಮಾಡಿದ್ರು ನಿಮಗೆ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಂಡ್ ಇವ್ರ ಶಾಪ್ ವಿಸಿಟ್ ಮಾಡೋರು ಶಾಪ್ಗೂ ವಿಸಿಟ್ ಮಾಡ್ಬೋದು ಅಥವಾ ಕೊರಿಯರ್ ಫೆಸಿಲಿಟಿ ಬೇಕು ಅನ್ನೋರು ಕೊರಿಯರ್ ಕೂಡ ಮಾಡಿಸ್ಕೋಬೋದು. ಇವರ ಶಾಪ್ ಬಂದು ಬ್ಯಾಂಗ್ಳೂರ್ Malleshwaramನ 8th cross ಅಲ್ಲಿ ಲೊಕೇಟ್ ಆಗಿರುತ್ತೆ ಫ್ರೆಂಡ್ಸ್. ಕಂಪ್ಲೀಟ್ ಡೀಟೇಲ್ಸ್ನ ಕ್ಯಾಪ್ಷನಲ್ಲಿ ಕೊಟ್ಟಿರ್ತೀನಿ. ಬೇರೆ ಏನಾದರೂ ಎಂಕ್ವೈರಿ ಇದ್ರೆ ಅಥವಾ ಮೋರ್ ಡೀಟೇಲ್ಸ್ಗೆ please contact Pavitra Cut Piece Centre. And ಇವರ ಶಾಪ್ ಲೊಕೇಶನ್ ನೋಡೋದಾದ್ರೆ ಇದು ಬಂದು Malleshwaramನ 8th cross shopping road ಅಂತಾನೆ ಕರೀತಾರೆ ಫ್ರೆಂಡ್ಸ್. ಇಲ್ಲಿ ನಿಮಗೆ ಆರೆಂಜ್ ಸ್ಟ್ರೀಟ್ ಫ್ಯಾಮಿಲಿ ಸ್ಟೋರ್ ಅಂತ ಏನು ಯೆಲ್ಲೋ ಕಲರ್ ಬೋರ್ಡ್ ಕಾಣಿಸ್ತಿದೆಯಲ್ಲ, ಅದರ ಆಪೋಸಿಟ್ ನಿಮಗೆ ಇಂಡಿಯಾ ಸ್ವೀಟ್ ಹೌಸ್ ಅಂತ ಸಿಗುತ್ತೆ ನೋಡಿ. ಇಂಡಿಯಾ ಸ್ವೀಟ್ ಹೌಸ್ ಇದರ ಪಕ್ಕದಲ್ಲೇ ಒಂದು ರೋಡ್ ಹೋಗುತ್ತೆ. ಇದೇ ರೋಡಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು. ಸ್ಟ್ರೈಟ್ ಮುಂದೆ ಹೋಗ್ತಾ ಒಂದು ಎರಡು ಬಿಲ್ಡಿಂಗ್ ಆದಮೇಲೆ ನಿಮಗೆ SS royal mansion ಅಂತ ಒಂದು ಕಾಂಪ್ಲೆಕ್ಸ್ ಸಿಗುತ್ತೆ ಫ್ರೆಂಡ್ಸ್. ಆ ಕಾಂಪ್ಲೆಕ್ಸ್ ಒಳಗಡೆ ಹೋಗಬೇಕು. ನೋಡಿ, ಇದೇ ಕಾಂಪ್ಲೆಕ್ಸು. ಒಳಗಡೆ ಹೋಗ್ತಾ ನಿಮಗೆ Pavitra Cut Piece Centre ಅಂತ ಬೋರ್ಡ್ ಕೂಡ ಹಾಕಿರ್ತಾರೆ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ ಫ್ರೆಂಡ್ಸ್. ಬನ್ನಿ ಇವಾಗ ವೆರೈಟೀಸ್ ನೋಡ್ಕೊಂಬರೋಣ.
ನಮಸ್ತೆ ಮ್ಯಾಮ್, ಇದು Malleshwaram 8th cross ಹತ್ರ ಬರುತ್ತೆ ಮ್ಯಾಮ್.
ಶಾಪ್ ಎಲ್ಲಿ ಬರುತ್ತೆ? ಶಾಪ್ ನೇಮ್ ಬಂದು?
Pavitra Cut Piece Centre, Indian sweet house ಇಂದ ನಿಮಗೆ ಸಂಧಿ ಒಳಗಡೆ ಬಂದರೆ SS royal mansion ಅಲ್ಲಿ ಬರುತ್ತೆ ಮ್ಯಾಮ್.
okay, ಆ ಕಾಂಪ್ಲೆಕ್ಸಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಲೊಕೇಟ್ ಆಗಿರುತ್ತೆ.
ಹೌದು ಮ್ಯಾಮ್.
ಇದೆಲ್ಲ ಬಂದು ಕಾಶಿ ಯಾತ್ರೆ ಅಂಬ್ರೆಲಾ ಆಗುತ್ತೆ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಆಪ್ಷನ್ಸ್ ಇದೆ. ಅಂಬ್ರೆಲಾ ಅಂತೂ ಫುಲ್ಲಿ ವರ್ಕ್ಡ್ ಇದೆ ನೋಡಿ, ತುಂಬಾನೇ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ಡಿಸೈನ್ಸು. ಕೆಳಗಡೆ ಎಲ್ಲ ಲೇಸ್ ವರ್ಕ್ ಬಂದಿದೆ. ಆ್ಯಂಡ್ ಅದಕ್ಕೆ ಕೋಲ್ ಬರುತ್ತೆ ಆ್ಯಂಡ್ ಮಿರರ್ ಬರುತ್ತೆ, ಬೀಸಣಿಗೆ ಬರುತ್ತೆ, ಅದ್ರ ಜೊತೆಗೆ ಒಂದು ಬ್ಯಾಗ್ ಬರುತ್ತೆ, ಸೈಡ್ ಬ್ಯಾಗ್ ಬರುತ್ತೆ.
ಆ್ಯಂಡ್ ಇಟ್ಕೊಳ್ಳೋದಕ್ಕೆ ಈ ಥರ ಹ್ಯಾಂಡಲು ಬರುತ್ತೆ ಮ್ಯಾಮ್. ಸೈಡ್ ಬ್ಯಾಗ್.
ಇದೆಲ್ಲ ಬಂದು ಹುಡುಗನಿಗೆ ಪೇಟ.
ಹುಡುಗರಿಗೆ ಇದು ಪೇಟ.
ಆ್ಯಂಡ್ ಇದೆಲ್ಲ ಬಂದು ಸಪ್ತಪದಿ ಮಡ್ಲಕ್ಕಿ ಬ್ಯಾಗು, ಮದುವೆ ಹೆಣ್ಣಿಗೆ ಮಡ್ಲಕ್ಕಿ ಬ್ಯಾಗು, ಅದರಲ್ಲಿ ಆ ರೀತಿ ಮಾಡ್ಕೋಬೋದು.
Yes ma'am, just use potli ಥರ ಮಾಡ್ಕೊಬೋದು.
ಅದ್ರಲ್ಲಿ ಬೇರೆ ಬೇರೆ ಕಲರ್ಸ್ ಇದೆ. ಆ್ಯಂಡ್ ಇದು ಬಂದು ಮುಸುಕು, ಹೆಣ್ಣಿಗೆ ಮುಸುಕು ಅಂತ ಅಂತಾರಲ್ಲ, ಸೊ ಒದಿಸ್ಕೊಂಡು ಬರೋದಕ್ಕೆ, ತಲೆ ಮೇಲೆ ಒದಿಸ್ಕೊಂಡು ಬರೋದಕ್ಕೆ.
ಆ್ಯಂಡ್ ಇದು ಬಂದು ಚುನ್ನಿ ಮ್ಯಾಮ್, ಕ್ಲೀನಾಗಿ ಈ ಥರ ಹಾಕೊಂಡು ಮಾಡ್ಕೊಬೋದು.
ಇದರಲ್ಲೂ ಬೇರೆ ಬೇರೆ ಕಲರ್ಸ್ ಇದೆಯಾ ಮ್ಯಾಮ್?
ಕಲರ್ಸು ಇದೆ, ಡಿಸೈನ್ಸು ಇದೆ ಮ್ಯಾಮ್.
ಡಿಸೈನ್ಸು ಇದೆ. ಓಕೆ, ಇದು ಬಂದು ಹಾಲ್ದಾರ ಕವರ್.
ಇದು ಬಂದು ಹಾಲ್ದಾರೆ ಕವರ್ ಮ್ಯಾಮ್. ಸಿಲ್ಕ್ ಸ್ಯಾರೀಸು ಹಾಳಾಗ್ಬಿಡುತ್ತೆ, ತುಂಬ ಕಾನ್ಶಿಯಸ್ ಆಗಿರ್ತಾರೆ.
ಸೊ ಮುಹೂರ್ತ ಟೈಮಲ್ಲಿ ಸೀರೆ ಹಾಳಾಗಬಾರ್ದು ಅಂತ ಸ್ಯಾರಿ ಹಾಕೋತಾರಲ್ಲ, ಅಂದರೆ ನೋಡಿ ಈ ರೀತಿ ಬರುತ್ತೆ ನೋಡಿ. ಹಾಲೆಲ್ಲ ಸಿಡಿಬಾರ್ದು, ಸೀರೆ ಗಲೀಜಾಗಬಾರ್ದು ಅನ್ನೋದಕ್ಕೆ ಈ ರೀತಿ ಕವರ್ ಬರುತ್ತೆ.
ಹೊಡೆಯುತ್ತೆ ಈ ತರ ಹಾಕೊಂಡು ಕುತ್ಕೊಂಡ್ರೆ ನಿಮಗೆ ಮೇಲೆ ಏನು ಆಗೋದಿಲ್ಲ.
ಹೌದು, ಏನು ಗಲೀಜಾಗೋದಿಲ್ಲ ಸ್ಯಾರೀಸು. ಸೊ ಇದು ಬಂದು ಅಂತರಪಟ.
ಅಂತರ್ಪಟ.
ಮದುವೆ ಹೆಣ್ಣು ಗಂಡಿಗೆ ಮಧ್ಯದಲ್ಲಿ ಒಂದು ಸ್ಕ್ರೀನ್ ಅಂತ ಹಾಕ್ತಾರಲ್ಲ, ಸೊ ಅದು ಬಂದು ಅಂತರಪಟ. ಅದ್ರಲ್ಲಿ ನಿಮಗೆ ಈ ಲೇನ್ ಫೋಟೋದಲ್ಲಿ ಕಾಣಿಸ್ತಾ ಇದೆ, ಅದೇ ರೀತಿ ಬರುತ್ತೆ ಡಿಸೈನು.
ಅದೇ ಥರ ಇರುತ್ತೆ ಸ್ಕ್ರೀನ್.
ಅದರಲ್ಲಿ ಇನ್ನೂ ತುಂಬ ಡಿಸೈನ್ಸ್ ಅವೈಲಬಲ್ ಇದೆ. ಕಂಪ್ಲೀಟ್ ವೆಡ್ಡಿಂಗ್ ಸೆಟ್ಸ್ ಕೂಡ ಇವ್ರ ಶಾಪಲ್ಲಿ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ ನೋಡಿ.
ಮ್ಯಾಮ್, ಇದು ಬಂದು we do with the return gift item, ma'am.
Okay.
Okay, ಇದು ಬಂದು ಪ್ಯಾಕೇಜ್ ನಂಬರ್ 1. ಇದ್ರಲ್ಲಿ ನಿಮಗೆ ಒಂದು ಪ್ಲೇಟ್ ಬರುತ್ತೆ. ಮೇಯ್ನ್ ನಮಗಿರೋದು ಬಂದು blouse piece.
Blouse piece.
Blouse piece. ಇದರಲ್ಲಿ ಒಂದು ಅರ್ಶಿನ ಕುಂಕುಮ ಬರುತ್ತೆ, ನಾಲ್ಕು ಬಳೆ ಬರುತ್ತೆ ವಿತ್ ಬ್ಯೂಟಿಫುಲ್ ರೋಸ್ ಅನ್ನೋದು.
ರೋಸ್ ಬರುತ್ತೆ.
Yes, and this is 100% customizable, ma'am.
okay.
ನನಗೆ ಇದು ಪ್ಲೇಟ್ ಬೇಡ, ನಂಗೆ ಬರೀ ಬ್ಲೌಸು, ಬ್ಯಾಂಗಲ್ಲು, ಅರ್ಶಿನ ಕುಂಕುಮ ಬೇಕು.
ಹ್ಞೂ ಹ್ಞೂ ಹ್ಞೂ
ಎಸ್, ನಾವು ಕ್ಲೀನಾಗಿ ಒಂದು ಬ್ಯಾಗಲ್ಲಿ ಮಾಡಿ ಕೊಡ್ತೀನಿ, ಸಮಥಿಂಗ್ ಲೈಕ್ this.
Okay.
ಇದು ಬಂದ್ಬಿಟ್ಟು ನಿಮಗೆ ಈ ಥರ ಪೋಟ್ಲಿ ಬ್ಯಾಗ್ ಬರುತ್ತೆ ಮ್ಯಾಮ್.
ಪೋಟ್ಲಿ ಬ್ಯಾಗ್ ಬರುತ್ತೆ ಜೊತೆಗೆ.
ಆ್ಯಂಡ್ ನಂಗೆ ಈ ಪೋಟ್ಲಿ ಬ್ಯಾಗ್ ಬೇಡ, ಬೇರೆ ಬೇಕು. ಎಸ್.
ಅದರಲ್ಲೂ ಡಿಸೈನ್ಸ್ ಇದೆ.
ಎಸ್, ಇದರಲ್ಲಿ ನಿಮ್ಗೆ ಒಂದು ಪ್ಲೇಟ್ ಬರುತ್ತೆ, ಒಂದು ಬ್ಲೌಸ್ ಪೀಸ್ ಬರುತ್ತೆ, ಫೋರ್ ಬ್ಯಾಂಗಲ್ಸ್ ಮತ್ತು ಅರ್ಶಿನ ಕುಂಕುಮ.
ಓಕೆ ಓಕೆ.
ಆ್ಯಂಡ್ ಇಲ್ಲ ನಮಗೆ ಯಾವ್ದಾದ್ರು ಯೂಸ್ಫುಲ್ ಆಗಿ ಇನ್ನೂ ಥರ ಬೇಕು ಅಂದರೆ ಈ ಥರ ಬರುತ್ತೆ ಮ್ಯಾಮ್. ಇದು ಬಂದ್ಬಿಟ್ಟು it's single sari bag.
ಹ್ಞೂ ಹ್ಞೂ Okay.
ಇವಾಗ ನೀವು ಟ್ರಾವೆಲ್ಗೆ ಹೋಗ್ತೀರಾ, ಮದುವೆಗೆ ಹೋಗ್ತೀರಾ, ಆರಾಮಾಗಿ ನಿಮ್ಗೆ ಇದ್ರಲ್ಲಿ ಒಂದು ಸಾರಿ, ಬ್ಲೌಸ್ ಫುಲ್ ಸೆಟ್ ಇಟ್ಕೊಬೋದು.
ಸ್ಯಾರಿ ಬ್ಲೌಸ್ ಎಲ್ಲ ಇಟ್ಕೋಬೋದು, ಸೆಟ್ ಇಟ್ಕೋಬೋದು.
ಇದೆಲ್ಲ ನಿಮಗೆ ಒಂದು ಬ್ಲೌಸ್ ಪೀಸ್ ಬರುತ್ತೆ, ಬ್ಯಾಂಗಲ್ಲು, ಅರ್ಶಿನ ಕುಂಕುಮ, ಒಂದು ಲೋಟಸ್ ಮ್ಯಾಮ್.
ಲೋಟಸ್ ಬರುತ್ತೆ. ಓಕೆ
ಇದೆಲ್ಲ ನಿಮಗೆ ₹200 ಪರ್ ಪೀಸಿಂದ ಸ್ಟಾರ್ಟ್ ಆಗುತ್ತೆ Ma'am.
okay. Set of 200 rupees.
S, ಇದು ಫುಲ್ set ಬಂದು ನಿಮಗೆ 200 ಆಗುತ್ತೆ.
Okay, 200 rupees.
ಹಾಂ, ಆ್ಯಂಡ್ ಇದು ಮಿನಿಮಮ್ ಆರ್ಡರ್ ಬಂದು ನಮಗೆ 12 ಪೀಸಸ್ ಬರುತ್ತೆ ma'am.
Okay okay
Yes, minimum 12 pieces ಇಂದ we can do how much ever you want, prior information ಇದ್ದಾಗ.
okay okay okay.
And again, this is 100% customizable.
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಬ್ಲೌಸ್ ಇದು ಬೇಡ ನನಗೆ, ಇನ್ನೂ ಸ್ವಲ್ಪ ಹೈಯರ್ ಎಂಡ್ ಬೇಕು, ಕೊಡೋಣ, ಆ ಥರನೂ ಮಾಡಿ ಆ ಥರ ಮ್ಯಾಮ್.
ಅದು ಕೂಡ.
ಇದು ಬಂದು ಸ್ಟಾರ್ಟಿಂಗ್ ಫ್ರಮ್ 12 ಪೀಸಸ್ ತೊಗೊಂಡ್ರೆ ನಿಮಗೆ ಒಂದು ಪ್ಯಾಕೆಟ್ಗೆ ನಿಮಗೆ ₹200 ಬೀಳುತ್ತೆ ಮ್ಯಾಮ್. ನೀವು ಅದೇ 50 ಬೇಕು ನನಗೆ ಇದೇ ಥರ ಪ್ಯಾಕ್ ಅಂದರೆ ನಿಮಗೆ ಡಿಸ್ಕೌಂಟ್ಸ್ ಬರುತ್ತೆ ma'am.
ಓಕೆ ಓಕೆ
You'll get a better discounts.
okay. ಅಂದರೆ ಕ್ವಾಂಟಿಟಿ ಒಂದು 50 ಪೀಸಸ್ಸು ಅಥವಾ 100 ಪೀಸಸ್ ತೊಗೊಂಡ್ರೆ ಇನ್ನೂ ಸ್ವಲ್ಪ ಡಿಸ್ಕೌಂಟ್ ಆಗುತ್ತೆ.
ಖಂಡಿತ ಡಿಸ್ಕೌಂಟ್ಸ್ ಬರುತ್ತೆ ಮ್ಯಾಮ್, ಖಂಡಿತ.
Okay ma'am.
ಮತ್ತೆ ನಿಮಗೆ ಈ ಬ್ಲೌಸ್ ಬೇಡ, ಬೇರೆ ಬ್ಲೌಸ್ ಬೇಕು, ಆ್ಯಡ್ ಮಾಡ್ಕೊಬೋದು. ಇದ್ರ ಜೊತೆ ನಂಗೆ ಒಂದು ಚಾಕ್ಲೇಟ್ ಬೇಕು, ಆ್ಯಡ್ ಮಾಡ್ಕೊಬೋದು.
ಅದು ಕೂಡ ತೊಗೋಬೋದು. ಹ್ಞೂ ಹ್ಞೂ ಓಕೆ
ನಿಮ್ಗೆ ಏನೇನು ಇನ್ಪುಟ್ ಇದೆಯೋ ನೀವೆಲ್ಲ ಹೇಳ್ಬೋದು ಮ್ಯಾಮ್. ಅದಕ್ಕೆ ತಕ್ಕಂಗೆ ನಿಮಗೆ ಪ್ರೈಸು ಡಿಫರ್ ಆಗುತ್ತೆ, ನಿಮಗೆ ಈ ಪ್ಯಾಕುನು ಡಿಫರ್ ಆಗುತ್ತೆ.
ಓಕೆ ಓಕೆ ಓಕೆ. ಕಸ್ಟಮರ್ಗೆ ಯಾವ ರೀತಿ ಕಸ್ಟಮೈಸ್ ಬೇಕೋ ಅದೇ ರೀತಿ ನೀವು ಕಸ್ಟಮೈಸ್ ಮಾಡಿಕೊಡ್ತೀರಾ.
ಪರ್ಫೆಕ್ಟ್, 100% ಕಸ್ಟಮೈಸಬಲ್ ಮ್ಯಾಮ್.
ಓಕೆ ಓಕೆ. ಇದು ಕೂಡ ಆಪ್ಷನ್ಸ್ ತುಂಬ ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ರಿಟರ್ನ್ ಗಿಫ್ಟ್ಗೆ ಕೊಡಬೇಕು ಅಂದರೆ ಇವ್ರ ಹತ್ರ ಈ ರೀತಿ ಕಸ್ಟಮೈಸ್ ಅವೈಲೇಬಲ್ ಇದೆ, ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಈ ಥರ ಮಾಡ್ಕೊಂಡು
ಇದೆಲ್ಲ ಒಂದು ಸಬ್ ಸಪ್ರೇಟಾಗೂ ಸಿಗುತ್ತಲ್ಲ?
ಸಪ್ರೇಟ್ಸ್ ಕೂಡ ಸಿಗುತ್ತೆ ಮ್ಯಾಮ್.
ಓಕೆ. ಇದೆಲ್ಲ ಪ್ಯಾಕೆಟ್ ವೈಸು ಸಬ್ ಸಪ್ರೇಟಾಗೂ ಸಿಗುತ್ತೆ. ಬರೀ ಅರ್ಶಿನ ಕುಂಕುಮ ಬೇಕಾ, ಬರೀ ಬ್ಯಾಂಗಲ್ ಸೆಟ್ ಬೇಕಾ, ಈ ಥರ ಕೀ ಬಂಚ್ ಟೈಪ್ ಇದೆ ನೋಡಿ. ಈ ಥರ ಅರ್ಶಿನ ಕುಂಕುಮದ್ದು ಇದು ಬೇಕಂದ್ರೂ ಸಿಗುತ್ತೆ ನೋಡಿ. ನೋಡಿ ಬ್ಯಾಂಗಲ್ಸ್ ಈ ಥರ ಸಪ್ರೇಟಾಗಿ ಬೇಕು ಅಂದ್ರೂ ಕೂಡ ಸಿಗುತ್ತೆ. ಚೆನ್ನಾಗಿದೆ.
ಮತ್ತೆ ಇದರ ಪ್ಯಾಕೇಜಿಂಗ್ ಮೆಟೀರಿಯಲ್ ಕೇಳ್ತಾರೆ ಮ್ಯಾಮ್, ಎಂಗೇಜ್ಮೆಂಟ್ಗೆ, ವಸ್ತೆ ತಟ್ಟೆ ಪರ್ಪಸ್ಗೆಲ್ಲ ಆ ಥರ ಮೆಟೀರಿಯಲ್ ನಮ್ಮ ಹತ್ರ ಸಿಗುತ್ತೆ, ನೆಟ್ಟೆಡ್ material.
ಹ್ಞೂ ಹ್ಞೂ ಓಕೆ ಓಕೆ. Netted Material.
ಇದು ಬಂದ್ಬಿಟ್ಟು ಒಂದು ಪ್ಯಾಕಲ್ಲಿ ಬಂದ್ಬಿಟ್ಟು ನಿಮಗೆ 10 ಮೀಟರ್ಸ್ ಬರುತ್ತೆ ಮ್ಯಾಮ್.
ಈಗ ಒಂದು ರೋಲ್ ಏನಿದೆ 10 ಮೀಟರ್ ಬರುತ್ತೆ.
ಒಂದು ರೋಲಲ್ಲಿ ಎಸ್ 10 ಮೀಟರ್ಸ್ ಬರುತ್ತೆ. ನಿಮಗೆ ₹350 ಆಗುತ್ತೆ.
350 ರುಪೀಸ್, 350 ರೂಪಾಯಿ ಆಗುತ್ತೆ.
ಎಸ್, ಆ್ಯಂಡ್ ಇದರಲ್ಲಿ ನಿಮಗೆ ಕಲರ್ಸು ಸಿಗುತ್ತೆ ಮ್ಯಾಮ್.
ಓಕೆ.
ಇದು ಬಂದ್ಬಿಟ್ಟು ನಿಮಗೆ ಸೇಮ್ ಅದೇ ಥರನೇ, ಬಟ್ ಒಂದು ಇದರಲ್ಲಿ 5 ಮೀಟರ್ಸ್ ಬರುತ್ತೆ.
ಸ್ವಲ್ಪ ಕ್ವಾಲಿಟಿ ಬೇರೆ ಇದೆ. ಓಕೆ
5 ಮೀಟರ್ಸ್ಗೆ ನಿಮಗೆ ₹250 ಆಗುತ್ತೆ.
ಓಕೆ ಮ್ಯಾಮ್.
ಎಸ್,
ಓಕೆ, ಚೆನ್ನಾಗಿದೆ. ಸಪ್ತಪದಿಗೆ ಯೂಸ್ ಮಾಡುವಂಥದ್ದು. ಇದ್ರ ಮೇಲೆ ಒಂದೊಂದು ಹೆಜ್ಜೆದು ಅರ್ಥ ಬರೆದಿದ್ದಾರೆ. ಸೊ ಎಲ್ಲವುದು ಈ ಥರ ಇಟ್ಕೊಂಡು ನಿಮಗೆ ಸಪ್ತಪದಿ ಯೂಸ್ ಮಾಡ್ಕೊಳ್ತಾರಲ್ಲ, ಆ ಥರ ವೆರೈಟೀಸು. ಅದರಲ್ಲೇ ನಿಮಗೆ ಈ ರೀತಿ ಡಿಸೈನ್ ಬೇಕು ಅಂದರೂ ಅವೈಲಬಲ್ ಇದೆ. ಅದ್ರಲ್ಲಿ ಕಲರ್ಸು ಕೂಡ ಚೇಂಜ್ ಆಗುತ್ತೆ ನೋಡಿ. ಡಿಸೈನ್ಸು ಕಲರ್ಸು ಅವೈಲಬಲ್ ಇದೆ. ಸೊ ಅರ್ಥ ಇರೋದು ಬೇಕಂದರೆ ಈ ಥರ ಪರ್ಚೇಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಕಂಪ್ಲೀಟ್ ವೆಡ್ಡಿಂಗ್ ಸೆಟ್ ಸಿಗುತ್ತೆ. ಇದೆಲ್ಲ ಏನು ವೆರೈಟೀಸು?
ಮ್ಯಾಮ್, ಇದೆಲ್ಲ ಬಂದು ಪಾರಿಜಾತ ಫ್ಲವರ್ಸ್ ಬರುತ್ತೆ ಮ್ಯಾಮ್.
ಓಕೆ,
ಇದು ಒಂದು ಸ್ಟ್ರಿಂಗ್ ಬಂದು 150 ರುಪೀಸ್ ಆಗುತ್ತೆ.
150 ರೂಪಾಯಿ.
ಎಸ್, ಇದು ದೊಡ್ಡ ಫೋಟೋಸ್ ಎಲ್ಲ ಮೇಲೆ ಇಟ್ಟಿರ್ತೀವಿ, ದಿವಸ ಪೂಜೆ ಮಾಡಲಿಕ್ಕೆ ಫ್ಲವರ್ಸ್ ಎಲ್ಲ ಕಷ್ಟ ಆಗುತ್ತೆ.
ಓಕೆ, ಹಾಕೋಕ್ಕಾಗಲ್ಲ, ಸೊ ಇದನ್ನು ಯೂಸ್ ಮಾಡ್ಬೋದು.
ಈ ಥರದ್ದು ಹಾಕ್ಬಿಟ್ಬಿಟ್ರೆ ಮಿಂಟ್ ಮಾಡ್ಕೊಬೋದು.
ಓನ್ಲಿ 150 ರುಪೀಸು.
ಎಸ್, ಆಮೇಲೆ ಈ ಥರ ಜಸ್ಟ್ ಡಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ.
ಚೆನ್ನಾಗಿದೆ. ಓಕೆ ಓಕೆ, ತುಂಬ ಕಲರ್ಸ್ ಇದೆ, ಬೇರೆ ಬೇರೆ ಡಿಸೈನ್ಸಲ್ಲಿ ಚೆನ್ನಾಗಿದೆ.
ಇದರ ನಂತರ ಬೇರೆ ವೆರೈಟೀಸ್ ಇದೆ ಮ್ಯಾಮ್, ಕಲರ್ಸ್. ಎಸ್, ಇದು ಒಂದು ಈಚ್ ಸಿಂಗಲ್ ಸ್ಟ್ರಿಂಗ್ ಬಂದು ನಿಮಗೆ 120 ರುಪೀಸ್ ಆಗುತ್ತೆ ಮ್ಯಾಮ್.
ಈ ಥರದ್ದೆಲ್ಲ ಬಂದು 120 ರುಪೀಸು. ಎಷ್ಟೊಂದು ಕಲರ್ಸ್ ಇದೆ ನೋಡಿ, ಚೆನ್ನಾಗಿದೆ.
ಎಸ್, ಆ್ಯಂಡ್ ಇದು ಬಂದು ಹೊಸಲಿಗೆ ಹಾಕೋದು ಮ್ಯಾಮ್, ಶುಭ ಲಾಭ ಈ ಥರ ಬರುತ್ತೆ.
ಹೊಸ್ಲಿಗೆ. ಓಕೆ, ತೋರಣ ಟೈಪ್ ಇದೆ, ತುಂಬ ಚೆನ್ನಾಗಿದೆ.
ಎಕ್ಸಾಕ್ಟ್ಲಿ. ಇದೆಲ್ಲನೂ ತೋರಣಗಳು ಮ್ಯಾಮ್. ಈ ಥರ ಡಿಸೈನ್ಸ್ ಇದೆ, ಇಲ್ಲಿದೆ ನೋಡಿ ಕೆಳಗಡೆ ಈ ಥರ ಡಿಸೈನ್ಸ್ ಬರುತ್ತೆ.
ಓಕೆ ಓಕೆ, ಹ್ಞೂ ಹ್ಞೂ ಓಕೆ
ಇದೆಲ್ಲನೂ ತೋರಣನೇ, ಡಿಫ್ರೆಂಟ್ ವೆರೈಟೀಸ್ ಇದೆ. ಈ ಥರ ಬರುತ್ತೆ ನೋಡಿ. ಇದು ಬಂದು ಬರೀ ನಿಮಗೆ 2 ಪೀಸ್ ಬರುತ್ತೆ.
ಓಕೆ,
ಇದ್ರಲ್ಲಿ ನಿಮಗೆ 3 ಪೀಸ್ ವೆರೈಟೀಸ್ ಬೇಕಂದ್ರೂ ಸಿಕ್ಕುತ್ತೆ.
ಸಿಕ್ಕತ್ತೆ.
ಇದು ಬಂದು ಹಾರ ಮ್ಯಾಮ್.
ಇದೆಲ್ಲ ಸೈಡ್ ಹ್ಯಾಂಗಿಂಗ್ ಅಷ್ಟೇ ಅಲ್ವಾ? ಸೊ ಇದ್ರ ಜೊತೆಗೆ ತೋರಣ ಬೇಕು ಅಂದ್ರೂ ಸೆಂಟರಲ್ಲಿ ಅದೊಂದು ಅಟ್ಯಾಚ್ ಆಗಿ ಬರುತ್ತೆ.
ಎಸ್, ಸೈಡ್ ಹ್ಯಾಂಗಿಂಗ್ಸ್ ಮಾಡ್ಕೊಬೋದು ಮ್ಯಾಮ್.
ಓಕೆ
ಬಾಳೆ ಗ್ರೀನ್ ಕಲರ್ದು ಬರುತ್ತೆ, ಅದು ತೋರಿಸ್ತೀನಿ ಮ್ಯಾಮ್.
ಓಕೆ
ಒಂದು ಇದು ಬಂದು ಸೆಂಟರ್ಡ್ ತೋರಣ.
ಓಕೆ, ಸೊ ಈ ಥರ ವೆರೈಟೀಸು ಅಟ್ಯಾಚ್ ಮಾಡ್ಕೋಬೋದು.
ಅಲ್ಲಿ ನಿಮಗೆ ಸೈಡ್ಸ್ ತೋರಿಸ್ದೆ ಅಲ್ಲ, ಈ ಥರ ಸೆಂಟರ್ದು ನಿಮಗೆ ಪೂಜಾ ರೂಮ್ಗೆ ಮತ್ತು ಎಂಟ್ರೆನ್ಸಿಗೆ ಹಾಕ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ.
ಸಪ್ರೇಟಾಗೂ ಸಿಗುತ್ತಲ್ಲ? ಹ್ಞೂ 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 ಚೆನ್ನಾಗಿದೆ.
ವಿತ್ ಫ್ಲವರ್ ಇಟ್ಟಿರೋ ಥರನೇ ಕಾಣುತ್ತೆ.
ಹೌದು, ತುಂಬಾ ಚೆನ್ನಾಗಿದೆ. ವಿತ್ ನಿಮಗೆ ಮಾವಿನ ಎಲೆ ಟೈಪೇ ಇದೆ ಡಿಸೈನ್, ಚೆನ್ನಾಗಿದೆ.
ಫುಲ್ಲಿದು ಈ ಥರ ಬರುತ್ತೆ.
ಹ್ಞೂ ಹ್ಞೂ With pearls. Okay, ಚೆನ್ನಾಗಿದೆ ಡಿಸೈನ್ಸ್ ನೋಡಿ. ಸೊ ಆರ್ಟಿಫಿಷಿಯಲ್ ಫ್ಲವರ್ಸಲ್ಲೇ ತುಂಬಾ ವೆರೈಟೀಸ್ ಅವೈಲಬಲ್ ಇದೆ. 3 ಪೀಸ್.
ಹಾಂ,
ಓಕೆ, ಸ್ವಲ್ಪ ದಪ್ಪ ಬರುತ್ತೆ, ಚೆನ್ನಾಗಿದೆ.
ತೋಮಲೆ ಟೈಪ್ ಬರುತ್ತೆ.
ಓಕೆ,
ಇದೆರಡು ಸೈಡಲ್ಲಿ ಬರುತ್ತೆ. ಈ ಸೆಂಟರಲ್ಲಿ ಹಾಕಿದೀವಲ್ಲ, ಇದು ಬಂದು ನಿಮಗೆ ಸೆಂಟರಲ್ಲಿ ಈ ಥರ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಚೆನ್ನಾಗಿದೆ ನೋಡಿ. ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮ್ಯಾಮ್ ಈ ಥರ ತೋರಣ ಟೈಪು?
ಇದೆಲ್ಲ ನಿಮಗೆ 650 ಸ್ಟಾರ್ಟ್ ಆಗುತ್ತೆ ma'am, starting range.
Okay okay,
And again ಇದು ಮತ್ತೆ 3 piece, 3 piece
same 3 piece. ತೋರಣದಲ್ಲೇ ಸ್ವಲ್ಪ ಚಿಕ್ಕದು ಬರುತ್ತೆ, ಅಂದರೆ ಸ್ವಲ್ಪ ದಪ್ಪ ಚಿಕ್ಕದು ಬರುತ್ತೆ.
varieties ಮೇಲೆ ನಿಮಗೆ ಪ್ರೈಸಸ್ ಜಾಸ್ತಿ ಆಗ್ತಾ ಹೋಗುತ್ತೆ ಮ್ಯಾಮ್.
ಓಕೆ ಓಕೆ, ಚೆನ್ನಾಗಿದೆ.
ಮತ್ತು ಇದೆಲ್ಲನೂ ಅಷ್ಟೇ ಡೆಕಾರ್ ಪರ್ಪಸ್ಗೆ ಮಾಡ್ಕೊಬೋದು.
ಹ್ಞೂ ಹ್ಞೂ
ಈ ಥರದಿದೆ ನೋಡಿ, ಕೆಳಗಡೆ ನಿಮ್ಗೆ ಈ ಥರ ಡಿಸೈನ್ ಬರುತ್ತೆ.
ಓಕೆ, ಸೊ ಡೆಕೋರೇಷನ್ಗೆ ಯೂಸ್ ಮಾಡ್ಕೋತೀವಿ ಅಂದರೆ ಆ ಥರ ಫ್ಲವರ್ಸ್ ಕೂಡ ಅವೈಲಬಲ್ ಇದೆ. ತುಂಬ ಪ್ಯಾಟರ್ನ್ಸ್ ಇದೆ, ಬಟ್ ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ. ಸ್ವಲ್ಪ ಕಲೆಕ್ಷನ್ಸ್ನ ಮಾತ್ರ ತೋರಿಸಿರ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಡೆಕೋರೇಷನ್ ಪರ್ಪಸ್ ಯೂಸ್ ಮಾಡ್ಕೋಬೋದು. ಬ್ಯೂಟಿಫುಲ್ ಆಗಿದೆ ಆರ್ಟಿಫಿಷಿಯಲ್ ಫ್ಲವರ್ಸು. ಸೊ ನೀವು ರೀಯೂಸ್ ಮಾಡ್ಕೋಬೋದು, ವಾಶ್ ಮಾಡ್ಕೊಂಡು ಚೆನ್ನಾಗಿದೆ. ಹೇಳಿ ಮ್ಯಾಮ್.
ಮತ್ತು ವರಮಹಾಲಕ್ಷ್ಮಿಗೆ ಗಣೇಶ ಹಬ್ಬಕ್ಕೆಲ್ಲ ಡೆಕೋರ್ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ಫೀಲ್ ಮಾಡ್ತಾರೆ.
ಓಕೆ, so back side decorative ಆಗಿ ಯೂಸ್ ಮಾಡ್ಕೋಬೋದು.
ಈ ಥರ ನೀವು ತೊಗೊಂಡ್ಬಿಟ್ರೆ ma'am just ಎಸ್ ಈ ಥರ ಇಟ್ಬಿಟ್ರೆ ನೀವು ಫೆಸ್ಟಿವಲ್ ಸೀಸನ್ಗೆ ನಿಮಗೆ ತುಂಬ ಕ್ವಿಕ್ಕಾಗಿ ಮುಗ್ದೋಗ್ಬಿಡುತ್ತೆ.
ಹೌದು, ತುಂಬಾ ಚೆನ್ನಾಗಿದೆ. ಓಕೆ, ಇದನ್ನಿಟ್ಟು ಬ್ಯಾಕ್ ಸೈಡ್ ಇದನ್ನಿಟ್ಟು ಫ್ರಂಟಲ್ಲಿ ನೀವು ಯಾವುದೇ ಗಣೇಶ ಹಬ್ಬ ಅಥವಾ ವರಮಹಾಲಕ್ಷ್ಮಿ ಕೂರಿಸ್ತೀವಿ ಅಂದರೆ ತುಂಬಾ ಡೆಕೋರೇಟಿವ್ ಆಗಿ ಚೆನ್ನಾಗಿ ಕಾಣಿಸುತ್ತೆ.
ಕೃಷ್ಣನ್ಗೆ ಯಾವ್ದಕ್ಕೆ ಬೇಕಾದರೂ ಆಗುತ್ತೆ, ಈ ಥರ ಆಗುತ್ತೆ ಮ್ಯಾಮ್.
ಓಕೆ,
ಮತ್ತು ಇದು ಬಂದ್ಬಿಟ್ಟು ನಿಮಗೆ ಸ್ಕ್ರೀನ್ಸ್ ಬರುತ್ತೆ ಮ್ಯಾಮ್, Background screen.
ಬ್ಯಾಕ್ಗ್ರೌಂಡ್ ಸ್ಕ್ರೀನ್ಗಳು. Okay,
ಈ ಫೋಟೋ ನಿಮ್ಗೆ ಯಾವ ಥರ ಪಿಕ್ ಬರುತ್ತೋ ನಿಮಗೆ ಸ್ಕ್ರೀನ್ ಅದೇ ಥರ ಬರುತ್ತೆ.
ಅದೇ ರೀತಿ ಬರುತ್ತೆ.
ಎಸ್,
ಓಕೆ, ಇದೆಲ್ಲ ಸ್ಕ್ರೀನ್ಸ್ ಎಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮ್ಯಾಮ್?
ನಿಮಗೆ 450 500 ಇಂದ ಸ್ಟಾರ್ಟ್ ಆಗುತ್ತೆ ma'am. And it's all very Pinteresty designs.
okay
ಇಲ್ಲಿ ನೋಡಿ, ಫುಲ್ ಪಿಚ್ ವೈ ಪಿಂಕ್ ಬರುತ್ತೆ.
ಓಕೆ, ಹ್ಞೂ ಹ್ಞೂ
ಸ್ವಲ್ಪ ಟ್ರೆಡಿಷ್ನಲ್ ಆಗಿ ಬೇಕಂದ್ರೆ ಈ ಥರ ಗಣಪತಿ ಬರುತ್ತೆ.
ಓಕೆ, ತುಂಬಾ ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಎಲ್ಲ, ತುಂಬ ವೆರೈಟೀಸ್ ಅವೈಲೇಬಲ್ ಇದೆ.
ಪಿಕ್ ಈ ಥರ ಬರುತ್ತೆ. ಆ್ಯಂಡ್ ಇದು ನೋಡಿ, ಟ್ಯಾಂಜೂರ್ ಪೇಂಟಿಂಗಲ್ಲಿ ಪ್ರಿಂಟ್.
ಪ್ರಿಂಟ್, ಓಕೆ, ಚೆನ್ನಾಗಿದೆ.
ಎಸ್, ಈ ಥರ ಮಾಡ್ಕೊಂಡು ಇದೆ ಮ್ಯಾಮ್.
ಇನ್ನೂ ತುಂಬ ವೆರೈಟೀಸ್ ಇದೆ. ಓಕೆ,
ಮತ್ತು ಇದು ಫೆಸ್ಟಿವಲ್ ಸೀಸನ್ಸಲ್ಲಿ ವೆಲ್ಕಮಿಂಗ್ ಆಗಿರಬೇಕು ಅಂದ್ಬಿಟ್ಟು ರಂಗೋಲಿ ಬೇಡ ಅಂತ ಅಂದ್ಕೊಂಡವ್ರಿಗೆ ಈ ಥರ.
ಸೊ ಇದನ್ನು ready ಇರುವಂಥದ್ದು ಇದು ಅಷ್ಟೇ, ಚೆನ್ನಾಗಿದೆ.
And you can just keep it diya on it. ಈ ಥರ ಬರುತ್ತೆ. ಮತ್ತು ಇದು ಅರ್ಶಿನ ಕುಂಕುಮದ್ದು ಮ್ಯಾಮ್.
ಹ್ಞೂ
ಮತ್ತು ಫೋಟೋಸ್ಗೆ ಹಾಕ್ತಾರಲ್ಲ, ಆ ಥರ ಬರುತ್ತೆ.
ಓಕೆ.
ಆ್ಯಂಡ್ ಈ ಥರ ಸ್ಟೆನ್ಸಿಲ್ಸ್ ಸಿಕ್ಕುತ್ತೆ ನಮ್ಮ ಹತ್ರ.
ಹ್ಞೂ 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 ಸೊ ಇದು ಗಮ್ ಇರುತ್ತೆ, ನೀವು ಬೇಕಾದರೆ ದೇವ್ರ ಮನೆಗೆಲ್ಲ ಅಂಟಿಸ್ಕೋಬೋದು, ಚೆನ್ನಾಗಿರುತ್ತೆ.
ಹೌದು, ಜಸ್ಟ್ ಅಟ್ಯಾಚ್ ಮಾಡ್ಕೊಬೋದು ಮ್ಯಾಮ್. ಇದು ಅಷ್ಟೇ, ಸಿಂಗಲ್ ಸ್ಟಾರ್ಸ್ ಥರ ಬೇಕು ಅಂತಾರೆ, ಆ ಥರ.
ಓಕೆ, ಇದೆಲ್ಲ ಹೊಸ್ಲಿಗೆ ಯೂಸ್ ಮಾಡ್ಕೋಬೋದು. ಲಾಂಗ್ ಇದೆ, ಫೋಲ್ಡ್ ಮಾಡಿದ್ದಾರೆ, ಚೆನ್ನಾಗಿದೆ.
ಹೌದು, ಭತ್ತದ ತೋರಣ ಸಿಕ್ಕುತ್ತೆ.
ಇದು ಕೂಡ ಅಂಟಿಸ್ಕೋಬೋದು. ಭತ್ತದ ತೋರಣ ಕೂಡ ಅವೈಲೇಬಲ್ ಇದೆ.
ಮತ್ತು ಆ ಥರ ಸ್ಟೆನ್ಸಿಲ್ಸು ಬರುತ್ತೆ.
ಆ್ಯಂಡ್ ಸ್ಟೆನ್ಸಿಲ್ಸ್ ಇದು ಬಂದು ಬೀಡ್ಸು ಸ್ಟೋನಲ್ಲಿ ನಿಮಗೆ ರಂಗೋಲಿ ಡಿಸೈನ್ಸ್ ಮಾಡಿರುವಂಥದ್ದು, ಚೆನ್ನಾಗಿದೆ ನೋಡಿ.
ಮತ್ತು ನಿಮ್ಗೆ ಈ ಥರ ರೋಸಸ್ಸು ಸಿಗುತ್ತೆ ಮ್ಯಾಮ್.
ಇದೆಲ್ಲ ಲೂಸಲ್ಲಿ ರೋಸಸ್ ಕೂಡ ಸಿಗುತ್ತೆ ನೋಡಿ.
ಸಿಂಗಲ್ ಸಿಂಗಲ್ ರೋಸಸ್ ದೇವರ ಗಿಡ ಇದಕ್ಕೆ ಈ ಥರ ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದರಲ್ಲಿ ಕಲರ್ ಕಾಂಬಿನೇಷನ್ಸು ಮಾಡ್ಕೊಬೋದು.
ಓಕೆ
ನನ್ನ ಹತ್ರ ಡಿಫ್ರೆಂಟ್ ಕಲರ್ಸು ಇದೆ ಮ್ಯಾಮ್.
ಓಕೆ, ಇದೇ ಥರ ರೋಸಲ್ಲಿ ತುಂಬ ಕಲರ್ಸ್ ಅವೈಲೇಬಲ್ ಇದೆ ನೋಡಿ.
ಎಸ್,
ಇಲ್ಲೆಲ್ಲ ಯೆಲ್ಲೋ ಇದೆ, ರೆಡ್ ಇದೆ. ಇದು ಬಂದು ಲೋಟಸ್ಸು.
ಇದು ಬಂದು ಲೋಟಸ್ ಮ್ಯಾಮ್. ಇವಾಗ ಉರ್ಲಿಗೆ ಫ್ಲವರ್ಸ್ ಹಾಕಿರ್ತಾರೆ, ಅದನ್ನು ಈ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ.
ಓಕೆ, ಹಾಂ ಹಾಂ, ಚೆನ್ನಾಗಿ ಕಾಣಿಸುತ್ತೆ.
ಎಸ್, ಭರತನಾಟ್ಯಂ ಕ್ಲಾಸಸ್ಗೆ ಮ್ಯಾಮ್, ಮಕ್ಕಳಿಗೆ ಫ್ಲವರ್ಸ್ ಯೂಸ್ ಮಾಡೋದಕ್ಕೆ ತುಂಬ ಕಷ್ಟಪಡ್ತಾರೆ ಹುಡ್ಕೊಂಡು.
ಓಕೆ ಓಕೆ,
ಈ ಥರ ನೀವು ತೊಗೊಂಡು ಇಟ್ಕೊಂಡ್ಬಿಟ್ರೆ 2-3 ಕಾಂಬಿನೇಷನ್ಸಲ್ಲಿ ನಿಮ್ಗೆ ಯಾವಾಗ ಬೇಕಾದ್ರೂ ಇಟ್ಕೊಬೋದು.
ಹ್ಞೂ ಹ್ಞೂ ಯಾವಾಗ ಬೇಕಾದರೂ ಡ್ಯಾನ್ಸಿಗೆ ಯೂಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿದೆ.
ಎಸ್, ಮತ್ತು ಇದು ಬಂದು ನಿಮಗೆ ಉರ್ಲಿಗೆ ನಾನು ಹೇಳಿದೆ ಅಲ್ಲ ಮ್ಯಾಮ್, ಉರ್ಲಿಗೆ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಇದು ಮಾಡ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
Not even
okay, ಬೇರೆ ಬೇರೆ ಕಲರ್ಸಲ್ಲಿ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ, ಚೆನ್ನಾಗಿದೆ.
for ಉರ್ಲಿ, ಚಿಕ್ಕ ಚಿಕ್ಕ ವಿಗ್ರಹಕ್ಕೆ ಮತ್ತು ಸೇಮ್ ಕಲರ್ ಕಾಂಬಿನೇಷನಲ್ಲಿ ಫ್ಲವರ್ಸ್ ಇಟ್ಕೊಬೇಕು ಅಂತ ಆಸೆ ಪಡ್ತಾರೆ.
ಹಾಂ,
You can just use a U pin and you can just wear it.
okay
ಆ ಥರನೂ ಮಾಡ್ಕೊಬೋದು.
okay, ತುಂಬ ಚೆನ್ನಾಗಿದೆ ನೋಡಿ ಫ್ಲವರ್ಸ್ ಎಲ್ಲ.
ಎಸ್ ಎಸ್, ಇದರಲ್ಲಿ ಎರಡು ಬರುತ್ತೆ ಮ್ಯಾಮ್.
ಇದು ರಂಗೋಲಿ ಮ್ಯಾಟ್ಸು. ಓಕೆ,
ಇದು ನಿಮಗೆ ಎಂಟ್ರೆನ್ಸಲ್ಲಿ ಯೂಸ್ ಮಾಡ್ಕೊಬೋದು, ವೆಲ್ಕಮಿಂಗ್ ಆಗಿರುತ್ತೆ ತುಂಬಾ.
ಹ್ಞೂ ಹ್ಞೂ ಓಕೆ, ಯೂಸ್ ಆಗುತ್ತೆ.
ಆ್ಯಂಡ್ ಡೆಕಾರ್ ಪರ್ಪಸ್ಗೆ ಯೂಸ್ ಮಾಡ್ಕೊಬೋದು ಮ್ಯಾಮ್. ಇದು ಬಂದು ಸ್ಮಾಲ್ ಸೈಜ್, ಇದು ಎರಡು ಪೀಸ್ ಇರುತ್ತೆ ma'am, front back 2 piece ಇರುತ್ತೆ.
okay, so ಇದರಲ್ಲಿ 2 ಪೀಸ್ ಇರುತ್ತೆ.
ಎಸ್, ಇದು ಪ್ಯಾಕ್ ಆಫ್ 2 ಬಂದು ನಿಮಗೆ 350 ಆಗುತ್ತೆ.
350 rupees 2 piece, 350 rupees.
pack of 2ಗೆ 350. ಇದು ಬಂದು ಅದಕ್ಕೂ ಸ್ವಲ್ಪ ದೊಡ್ಡ ಸೈಜ್ ಮ್ಯಾಮ್.
ದೊಡ್ಡ ಸೈಜು, ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
ಇದು ಬಂದು ಸಿಂಗಲ್ ಪೀಸ್ ನಿಮಗೆ 350 ಆಗುತ್ತೆ.
ಓಕೆ, ಇದೆಲ್ಲ ಸಿಂಗಲ್ ಪೀಸ್ 350ನಾ?
Yes ma'am.
ಚೆನ್ನಾಗಿದೆ ಡಿಸೈನ್ಸ್ ನೋಡಿ, ಬ್ಯೂಟಿಫುಲ್ ಆಗಿದೆ.
ಆ್ಯಂಡ್ ಇದರಲ್ಲಿ ತುಂಬ ಡಿಸೈನ್ಸ್ ಇದೆ. ಇದು ಬಿಟ್ಟು ನನಗೆ ನೆಕ್ಸ್ಟ್ ಸೈಜ್ ಇದೆ ಮ್ಯಾಮ್.
ಕಲರ್ಸ್ ಆಪ್ಷನ್ಸ್ ಕೂಡ ಇದೆ. ಅದಕ್ಕಿಂತ ಸ್ವಲ್ಪ ದೊಡ್ಡ ಸೈಜ್ ಇದು.
ನೋಡಿ, ಈ ಥರ ಬರುತ್ತೆ.
ಹಾಂ, ತುಂಬಾ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಇದೆ.
ಪೂಕಲಂ ಡಿಸೈನ್ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ,
ಇದಕ್ಕೆ ಸೆಂಟರಲ್ಲಿ ನಿಮ್ಗೊಂದು ದೀಪ ಇಟ್ಬಿಟ್ರೆ ಫುಲ್ ಫೆಸ್ಟಿವಲ್ ಲುಕ್ ಬರುತ್ತೆ.
ಹೌದು, ತುಂಬಾ ಚೆನ್ನಾಗಿದೆ ನೋಡಿ ಡಿಸೈನ್ಸ್ ಎಲ್ಲ.
ಒಂದಕ್ಕಿಂತ ಒಂದು ಫಿನಿಶಿಂಗ್ ನೋಡಿ ಮ್ಯಾಮ್, ಎಷ್ಟು ಚೆನ್ನಾಗಿದೆ.
ಹೌದು, ಚೆನ್ನಾಗಿದೆ.
ಆ್ಯಂಡ್ ನಿಮಗೆ ಈಚ್ ಮ್ಯಾಟ್ ಇದೆ, ನಿಮಗೆ ಈಚ್ ಮ್ಯಾಟ್ ನಿಮಗೆ 650ಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ, ಸಿಂಗಲ್ ಪೀಸು 650ಯಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ದೊಡ್ಡ ಸೈಜ್ ಇದೆ, ಚೆನ್ನಾಗಿದೆ. ಇನ್ನೂ ತುಂಬ ಡಿಸೈನ್ಸ್ ಇದೆ. ಸೊ ಇದು ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಅಥವಾ ನೀವು ಶಾಪ್ಗೂ ವಿಸಿಟ್ ಮಾಡ್ಬೋದು. ಇನ್ನೂ ತುಂಬ ಮೋರ್ ವೆರೈಟೀಸ್ನ ಡೈರೆಕ್ಟಾಗಿ ನೋಡಿ ಬೈ ಮಾಡ್ಬೋದು ಫ್ರೆಂಡ್ಸ್. ಚೆನ್ನಾಗಿದೆ collections.
And ಇದು ಬಂದು background gate ma'am, flower gate.
Okay, ಹಾಂ ಹಾಂ,
ನಿಮಗೆ ಬೇಕಂದರೆ ಹೀಗೆ ಇಟ್ಕೊಂಡು ನೀವು ಇದು ಮಾಡ್ಕೊಬೋದು.
ಓಕೆ, ಸೊ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಯೂಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿದೆ.
ಇಲ್ಲ ವೆಲ್ಕಮಿಂಗ್ ಆಗಿ ಬೇಕು ಅಂತ ಹೇಳಿದ್ರೆ ಕಿಲೋಮೀಟರ್ನ ಈ ಥರನೂ ಮಾಡ್ಕೊಬೋದು. ಹೈಟ್ ನಿಮಗೆ ಇಷ್ಟು ತನಕ
ಓಕೆ, ಸ್ವಲ್ಪ ಸೈಜಸ್ನ ಡಿಫ್ರೆಂಟ್ ಮಾಡ್ಕೋಬೋದು. ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಅಲ್ಲ, ನಿಮ್ಗೆ ಈ ಥರ ಬೇಡ ಅಂತ ಹೇಳಿದ್ರೆ ಎರಡು ಕಡೆ ಇಟ್ಕೊಳ್ಳಿ, ಈ ಥರನೂ ಮಾಡ್ಕೊಬೋದು.
ಓಕೆ, ಹಾಂ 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 ಓಕೆ.
ವೆಲ್ಕಮಿಂಗ್ ಆಗಿರುತ್ತೆ. ಹುಡುಗಿನ ಕರ್ಕೊಂಬರಕ್ಕೆ, ಹುಡುಗನ ಕರ್ಕೊಂಬರಕ್ಕೆಲ್ಲ ಚೀಪ್ ಅಂಡ್ ಬೆಸ್ಟಾಗಿ ಮುಗ್ದೋಗ್ಬಿಡುತ್ತೆ.
ಸೊ ಹೆಣ್ಣು ಗಂಡ ಕರ್ಕೊಂಡು ಹೋಗುವಾಗ ಮೇಲೆ ಇದನ್ನು ಇಟ್ಕೊಂಡು ಹೋಗ್ತಾರಲ್ಲ, ಆ ಥರನೂ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ.
All in one purpose.
Okay,
Different varieties ಇದೆ, ಕಲರ್ ಕಾಂಬಿನೇಷನ್ಸ್ ಸಿಗುತ್ತೆ ಮ್ಯಾಮ್.
ಕಲರ್ ಕಾಂಬಿನೇಷನ್ಸ್ ಇದೆಯಾ?
ಸಿಗುತ್ತೆ ಮ್ಯಾಮ್ ಇದರಲ್ಲೂ.
ಓಕೆ ಓಕೆ, ಚೆನ್ನಾಗಿದೆ.
ಈ ಪೀಸಸ್ ನಿಮಗೆ ಸ್ಟಾರ್ಟಿಂಗ್ ಪ್ರೈಸ್ ನಿಮಗೆ 250ಯಿಂದ ಸ್ಟಾರ್ಟ್ ಆಗುತ್ತೆ.
Okay
This is completely beads work, completely hand work ಆಗಿರುತ್ತೆ.
okay okay
different colour options ಸಿಗುತ್ತೆ ಆ್ಯಂಡ್ ವಿತ್ ಡಿಫ್ರೆಂಟ್ ವೆರೈಟೀಸ್.
okay.
ತುಂಬ ಚೆನ್ನಾಗಿರುತ್ತೆ. ಫೆಸ್ಟಿವಲ್ಸಿಗೆಲ್ಲ ನಿಮಗೆ, S, ಫೆಸ್ಟಿವಲ್ಸಿಗೆಲ್ಲ ತುಂಬ ಯೂಸ್ ಆಗುತ್ತೆ.
Starting from 250 rupees.
ಇದು ನೋಡಿ, ಶಂಕು ಚಕ್ರ ನಾಮ ಆ ಥರ ಸಿಗುತ್ತೆ ಮ್ಯಾಮ್.
ಚೆನ್ನಾಗಿದೆ. ಓಕೆ.
ಪಿಕಾಕ್ ಡಿಸೈನ, ಕಳಶ ಡಿಸೈನ, ನಾವು ಶಂಕು ಚಕ್ರ ಕಳಶ.